ಶ್ರಮಕ್ಕೆ ಯಾವಾಗಲೂ ಪ್ರತಿಫಲ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾರೆ. ಒಂದೆರಡು ದಿನ ಲೇಟ್ ಆಗ್ಬೋದು ಅಷ್ಟೇ, ಬಟ್ ಇವಾಗ ಸಿಕ್ಕಿದೆ ನಿಮಗೆ.
ಹೌದು, ಡೆಫಿನೆಟ್ಲಿ. ಆ್ಯಂಡ್ ಅದು ಹೇಳ್ದಲ್ಲ, ನಮ್ಮ ಅಪ್ಪ ಬ್ಲೆಸ್ಸಿಂಗ್ಸ್ ಇದೆ ಈ ಸಿನಿಮಾ ಮೇಲೆ, ಸೊ ಆಬ್ವಿಯಸ್ಲಿ ಅದು ಹಾಗೇ ಆಗುತ್ತೆ.
ನಾನು ಅವ್ರಿಗೆ ಯಾವಾಗಲೂ ಹೇಳ್ತಿರ್ತೀನಿ, ಬಿಗ್ ಬಾಸ್ ಟೈಮಿಂದನು ಹೈಪರ್ ಶೆಟ್ರು ಅಂತಾನೆ ಕರೆಯೋದು.
ಅದಕ್ಕೆ ಹೇಳ್ದೆ ದೃಷ್ಟಿ ತಕೊಳ್ಳಿ ಅಂತ. ಇವ್ರನ್ನ ನೋಡ್ಬಿಟ್ಟು ಎಷ್ಟು ಜನ ಅನ್ಕೊಂಡಿರ್ತಾರೋ, ಇವ್ರಿಗೆ ಎಲ್ಲಿಂದ ಬರುತ್ತಪ್ಪ ಎನರ್ಜಿ ಅಂತ.
ಅಯ್ಯೋ ಅಯ್ಯೋ, ಈ ಎನರ್ಜಿ ಇರುತ್ತಾ ಇಲ್ವೋ ಇನ್ನು?
ಇಲ್ಲ, ಬಟ್ that is I think
ಇಲ್ಲ, ಒಂದೇ ತರ ಇದ್ದಾರೆ. ನಾನು ಬಿಗ್ ಬಾಸ್ ಇಂದ ನೋಡಿರುವಂತದ್ದು, ಮೊದಲು ಗಿರ್ಗಿಟ್ ಟೈಮಿಂದನೂ ಮಾತಾಡ್ಸಿದೀನಿ, ಬಟ್ ಒಂದೇ ತರ ಎನರ್ಜಿ, ಒಂದೇ ತರ ಇರ್ತಾರೆ.
ನೋಡಿ.
ಅಲ್ಲ, ಒಂದೇನು ಅಂದ್ರೆ ನನಗೆ ಕೆಲಸಗಳೇ ಇಲ್ಲದೆ ಇದ್ದಂತಹ ದಿನಗಳು ತುಂಬಾ ಇದೆ. ಸೊ ಅದು ಒಂದು ಅಂದ್ರೆ ನನ್ಗೆ ಕೆಲಸ ಮಾಡೋದಂದ್ರೆ ಸಖತ್ ಇಷ್ಟ. Because ನಾನು ದೇವರಲ್ಲಿ ಯಾವತ್ತೂ ಇಲ್ಲಿ ತನಕ ನನಗೆ ಮನೆ ಕಟ್ಬೇಕು ದೇವ್ರ, ನನ್ಗೆ ಗಾಡಿ ಬೇಕು, ನನ್ಗೆ ದುಡ್ಡು ಬೇಕು ಕೇಳೇ ಇಲ್ಲ. ನಾನು ದೇವ್ರ ಹತ್ರ ಒಂದು ಕೇಳ್ತೀನಿ, ನನಗೆ ದಯವಿಟ್ಟು ಕೆಲಸ ಒಂದು ಕಡಿಮೆ ಮಾಡಬೇಡ, ಕೆಲಸ ಕೊಡು, ನಾನು ಅದರಿಂದ ಎಲ್ಲ ಎಲ್ಲ ಬರಲಿ ಪರವಾಗಿಲ್ಲ, ಕೆಲಸ ಡೈಲಿ ಇರ್ಬೇಕು ನನಗೆ. ನಾನು ರಾತ್ರಿ ಇವಾಗ ಈ ಸಿನಿಮಾಗಂತೂ ಕೆಲವೊಂದ್ಸಲ 6 ಗಂಟೆ ಬೆಳಿಗ್ಗೆ ಮಲಗ್ತಾ ಇದ್ವಿ, 9 ಗಂಟೆಗೆ ಎದ್ದೇಳ್ತಾ ಇದ್ವಿ, ತಿರ್ಗಾ ಫುಲ್ ವರ್ಕ್ ಮಾಡ್ತಾ ಇದ್ವಿ, ಟ್ರಾವೆಲ್ ಇತ್ತು. ಬಟ್ ಕೆಲಸ ಇದ್ದಾಗ ಅದು ಯಾವುದು ತಲೆಗೆ ಬರಲ್ಲ, ಟಯರ್ಡ್ ಆಗುತ್ತೆ, ಅದು ಇದೆಲ್ಲ ಆಗಲ್ಲ. Because ನೋಡಿ, ನೀವು ಸಿನಿಮಾ ಫೀಲ್ಡಿಗೆ ಬಂದಿದ್ದೀರಾ, ಎಷ್ಟೋ ಜನ ಕನಸು ಕಾಣ್ತಾ ಇರ್ತಾರೆ. ಎಷ್ಟೋ ಜನ ಅಂದ್ರೆ ನಮ್ಮ ದೇಶದಲ್ಲಂತೂ ಒಂದು 10 ಜನರನ್ನ ತಗೊಂಡ್ರೆ ಅದ್ರಲ್ಲಿ ಒಂದು 6-7 ಜನ ಡೆಫಿನೆಟ್ಲಿ ನಾನೊಂದು ಕ್ರಿಕೆಟರು ಇಲ್ಲ ಸಿನಿಮಾ ಆಕ್ಟರ್, ಇದು ಎರಡರಲ್ಲಿ ಒಂದು ಆಗ್ಬೇಕು ಅಂತ
ಕರೆಕ್ಟ್,
ಹೌದೌದು
ಕನಸು ಕಂಡಿರ್ತಾರೆ. ಇವಾಗ ನನಗೆ ಬಹುಶಃ ನನಗಿರುತ್ತೆ, ನಾನು ಎಸ್ ಸರ್ ತರ ಆಗ್ಬೇಕು, ಸುದೀಪ್ ಸರ್ ತರ ಆಗ್ಬೇಕು, ದರ್ಶನ್ ಸರ್ ತರ ಆಗ್ಬೇಕು, ಶಿವಣ್ಣ ತರ ಆಗ್ಬೇಕು ಅಂತ ಇರುತ್ತೆ. ಎಷ್ಟೋ ಜನ ಅಯ್ಯೋ ಆ ರೂಪೇಶ್ ತರ ಒಂದ್ ಸ್ವಲ್ಪ ಆದ್ರೆ ಸಾಕು ಅಂತ ಇರೋರು ಎಷ್ಟೋ ಜನ ಇರ್ತಾರೆ.
ಹೌದು,
ಅಂದ್ರೆ ನಮ್ಮ ಇವತ್ತಿನ ಏನು ದಿನ ಇದೆ ನೋಡಿ, ಇದು ಚೆನ್ನಾಗಿದೆಯಲ್ವೋ ಗೊತ್ತಿಲ್ಲ ನಮಗೆ, ಬಟ್ ಎಷ್ಟೋ ಜನರ ಕನ್ಸಾಗಿರುತ್ತೆ ಅಟ್ಲೀಸ್ಟ್ ನಮ್ಮಂಗಾದ್ರೂ ಆದ್ರೆ ಸಾಕು ಅಂತ.
ಹೌದೌದು.
ಡೆಫಿನೆಟ್ಲಿ
ಹಂಗಿದ್ದಾಗ ದೇವರು ಈ ಸಿನಿಮಾ, ಒಂದು ಸಿನಿಮಾ ಮಾಡೋದೇ ದೊಡ್ಡ ಸಾಧನೆ ಅದು. ಆಕ್ಚುಲಿ ಒಂದು ಸಿನಿಮಾ ಮಾಡೋದು ಅಷ್ಟು ಸಣ್ಣ ವಿಷಯ ಅಲ್ಲ. ಯಾರೋ ದುಡ್ಡು ಹಾಕಿ ಯಾರೋ ಹೀರೋ ಆಗೋದು ಅಂದ್ರೆ ದೊಡ್ಡ ಸಾಧನೆ ಅದು. ಅಂಥದ್ರಲ್ಲಿ 18 ಸಿನಿಮಾ ಮಾಡಿದೆ ನಾನು. ಈಗ ಇಂಥ ಒಂದು ದೊಡ್ಡ ಸಿನಿಮಾ ಮಾಡುವಂಥ, ಡೈರೆಕ್ಷನ್ ಮಾಡುವಂಥ ಅವಕಾಶ ಸಿಕ್ಕಿದೆ, ಜನ ಬಂದು ನೋಡ್ತಾ ಇದ್ದಾರೆ. ಹಿಂಗಿರ್ಬೇಕಾದ್ರೆ ನಾವು ಕಾರಣನೇ ಕೊಡಂಗಿಲ್ಲ. ನಾವು ಒಂದ್ ವೇಳೆ ಅಯ್ಯೋ ನನ್ಗೆ ಟಯರ್ಡ್ ಆಗ್ತದೆ, ಅಯ್ಯೋ ನನ್ಗೆ ಸುಸ್ತಾಗ್ತಿದೆ ಅಂದ್ರೆ ದೇವ್ರು ಹೇಳ್ತಾರೆ, ಆ ಪರವಾಗಿಲ್ಲ ಹಂಗಾದ್ರೆ ನಾಳೆಯಿಂದ ಸಿನಿಮಾ ಬೇಡ ನಿಮಗೆ ಅಂತ, ಅಲ್ವಾ?
ಕರೆಕ್ಟ್.
ಸೊ ನಾನು ಹೇಳೋದೊಂದೇ, ಇದು ದೇವ್ರು ಕೊಟ್ಟಿರುವಂತಹ ಎಷ್ಟೋ ಜನರಿಗೆ ಸಿಗದಿರೋಂತಹ ಅಪೂರ್ವ ಅವಕಾಶ ನನಗೆ ಕೊಟ್ಟಿದ್ದಾರೆ. ನಾನು ಇದನ್ನ ಎನರ್ಜಿ ತೋರಿಸದೆ ಇದ್ರೆ, ಅದು ಎನರ್ಜಿ ಇಲ್ಲದೆ ಇದ್ರೆ ನೀವು ಹೇಳ್ಬೇಕು ಏನಕ್ಕೆ ಎನರ್ಜಿ ಇಲ್ಲ ಇಂಥ ಒಂದು ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ ಅಂತ.
ಹೌದು, ಖಂಡಿತ.
ಇದು Asianet news network ಪ್ರಸ್ತುತಿ.